ಎಲ್ರಿಗೂ ನಮಸ್ಕಾರ, Shree Adishakti Agri information ಸ್ವಾಗತ. ಸೊ ಯಾರೆಲ್ಲ ಮೊದಲನೇದಾಗಿ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ನಾವು ವಿಡಿಯೋ ಮಾಡ್ತಿರೋದು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ಇವತ್ತಿನ ವಿಡಿಯೋ ಬಂದು ನಮ್ಮ dharwadದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರೌಢಶಾಲಾ ಹಾಗೂ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಕೃಷಿಯ ಬಗ್ಗೆ ಒಂದು ಮಾಹಿತಿ ಕೊಡುವಂಥ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದರು. ಸೊ ಅದು ICAR ವತಿಯಿಂದ ಒಂದು ಇನ್ಸ್ಟಿಟ್ಯೂಷನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಪ್ಲ್ಯಾನ್ ಅಂತ ಹೇಳಿ. ಸೊ ಇದು ಶಾಲಾ ಮಕ್ಕಳಿಗೆ, ಕೃಷಿಯೇತರ ಮಕ್ಕಳಿಗೆ ಒಂದು ಕೃಷಿ ಬಗ್ಗೆ ತಿಳಿಲಿ ಅಂತ ಹೇಳಿ ಸೊ ಒಂದು ಕಾರ್ಯಾಗಾರನ ಏರ್ಪಡಿಸಿದರು. ಅಲ್ಲಿ ಯಾವ್ಯಾವ ಥರ ಏನೇನೋ ಅವ್ರಿಗೆ ತಿಳಿಸ್ಲಿಕ್ಕಂತ ಇಟ್ಟಿದ್ರು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾದಂಥ ಒಂದು ವಿಡಿಯೋ ಮಾಡಿದ್ದೇನೆ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೇ ಥರ ಕೊನೆಯವರೆಗೂ ನೋಡಿ. ಮೊದಲನೇದಾಗಿ ಎಂಟ್ರೆನ್ಸಿಗೆ ಏರ್ ಲೇಯರ್ಡ್ ಅಂತ ಹೇಳಿ. ಸೊ ಇದು ಪೇರಳದಲ್ಲಿ ಮಾಡುವಂಥ ಒಂದು ಕಸಿ ವಿಧಾನ. ಸೊ ಇದ್ರ ಬಗ್ಗೆ ಫಸ್ಟ್ ಎಂಟ್ರೆನ್ಸಿಗೆ ಹೋದಾಗಲೇ ಈ ಒಂದು ಡೆಮೋವನ್ನು ಇಟ್ಟಿದ್ರಲ್ಲಿ ಯಾವ ತರಹ ಏರ್ ಲೇಯರ್ ಮಾಡ್ತಾರೆ, ಯಾವ ಥರ ಕಸಿ ಕಟ್ತಾರೆ, ಇದನ್ನು ಗೂಟಿ ಕಸಿ ಅಂತ ಕರೀತಾರೆ. ಸೊ ಪೇರಳದಲ್ಲಿ ಯಾವ ಥರ ಕಟ್ತಾರೆ, ಮಾವಿನ ಗಿಡದಲ್ಲಿ ಯಾವ ಥರ ಕಟ್ತಾರೆ, ಸೊ ಇದ್ರ ಬಗ್ಗೆ ಒಂದು ಫಸ್ಟಿಗೆ ಡೆಮೋ ಇಟ್ಟಿದ್ದರು. ಅದಾದ ನಂತರ ಒಳಗಡೆ ಎಂಟ್ರಿ ಕೊಟ್ಟ ನಂತರನೇ ಕಬ್ಬಿನಿಂದ ಒಂದು ಅದರ ಸಿಪ್ಪೆಯಿಂದ ಯಾವ ತರಹ ಬೇರೆ ಬೇರೆ ಪದಾರ್ಥಗಳನ್ನು ಮಾಡ್ಬೋದು, ಬಾಳೆಯ ಒಂದು ನಾರನ್ನ ಯಾವ ಥರ ತೆಗಿಬೋದು, ಅದರಿಂದ ಯಾವ ತರಹ ಬೇರೆ ಬೇರೆ ವಸ್ತುಗಳನ್ನು ಮಾಡ್ಬೋದು. ಹಾಗೂ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಬಾಳೆ ಗಿಡದ್ದು ನಾರು ತೆಗೆದು ಅದರಿಂದ ಬಾಸ್ಕೆಟ್ ಮಾಡಿದ್ದಾರೆ. ಹಾಗೂ ಚೆಂಡು ಹೂವಿನ ಒಂದು ಹೂವಿನಿಂದ ಬಣ್ಣವನ್ನು ತಯಾರಿಸೋದು, ನೈಸರ್ಗಿಕವಾದಂಥ ಕೃತಕವಾದಂತಹ ಬಣ್ಣ ಇದು ಮಾರಿಗೋಲ್ಡಿಂದ. ಹಾಗೂ ಈಗ ಹತ್ತಿಯಲ್ಲಿ ಬೇರೆ ಬೇರೆ ಕಲರ್ ಹಾಕ್ತೀವಿ, ಬಟ್ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿಯೇ ಹತ್ತಿ ಕಂದು ಬಣ್ಣ, ಬಿಳಿ ಬಣ್ಣ ಈ ತರಹ ನೈಸರ್ಗಿಕವಾಗಿಯೇ ಹತ್ತಿ ಬೆಳೆದಿದ್ದಾರೆ. ಸೊ ಅದರಿಂದ ಈಗ ಏನು ನೋಡ್ತಿದ್ರಲ್ಲ ಶರ್ಟು, ಅದು ಕಂದು ಬಣ್ಣದ್ದು ನೈಸರ್ಗಿಕವಾದಂಥ ಹತ್ತಿ ಬಣ್ಣದ ಹತ್ತಿಯ ಉಡುಪುಗಳು. ಸೊ ಹತ್ತಿ ಬಣ್ಣನೇ ಆ ಥರ ಇದೆ. ಸೊ ಇದು ನಮ್ಮ dharwadದಲ್ಲಿ ಹೆಬ್ಬಳ್ಳಿ ಫಾರ್ಮ್ ಇದೆ ಅಲ್ಲ, ಸೊ ಅಲ್ಲಿ ಈ ಥರದ ಹತ್ತಿ ಇದೆ. ಇದು ಏನು ನೋಡ್ತಾ ಇದ್ದೀರಲ್ಲ, ಇದು ಕಂದು ಬಣ್ಣದ ಹತ್ತಿನೇ. ಅಂದರೆ ಹತ್ತಿ ಗಿಡದಲ್ಲಿ ಬರಬೇಕಾದ್ರೆ ಆ ಥರ ಕಂದು ಬಣ್ಣದ ಬರ್ತದೆ. ಸೊ ಆ ಥರ ಒಂದು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು, ಇದು ಅದರ ಒಂದು ನೂಲಿನಿಂದ ತೆಗೆದು ಮಾಡಿದಂತಹ ಸೀರೆ. ಸೊ ಇದ್ರ ಬಗ್ಗೆ ಫಸ್ಟಿಗೆ ಡೆಮೋ ಇಟ್ಟಿದ್ದರು, ಇದ್ರ ಬಗ್ಗೆ ಅವರು ತಿಳ್ಕೊಳ್ಳಿ ಅಂತ ಹೇಳಿ. ಅದಾದ ನಂತರ ಮುಂದೆ ಹೋದಂಗೆ ಇವೇ ನೋಡ್ತಿದ್ರಲ್ಲ ಕಾಳುಗಳು, ಗುರೆಳ್ಳು. ಸೊ ವಿಧ ವಿಧ ವಿಧವಾದಂತಹ ಕಾಳುಗಳ ಬಗ್ಗೆ ಒಂದು ಮಾಹಿತಿನ ಇಟ್ಟಿದ್ದರು. ಸೊ ಇದನ್ನು ಅವರು ನೋಡಲಿ ಅಂತ ಹೇಳಿ, ಎಳ್ಳು ಇದು ಯಾವ ವೆರೈಟಿ, ಇದನ್ನು ಯಾವಾಗ ಬಿತ್ತಬಹುದು, ಬಿಳಿ ಎಳ್ಳು, ಕರಿ ಎಳ್ಳು, ಇದರ ಒಂದು ಬೇಸಾಯ ಕ್ರಮಗಳೇನು. ಸೊ ಇಲ್ಲಿ ನೋಡ್ತಿರೋ ಈ ಥರವಾದಂತಹ ಒಂದು ವಿಡಿಯೋಗಳು ಅಲ್ಲಿ ಇಟ್ಟಿದ್ದರು. ಹಾಗೂ ನಂತರ ಸೋಯಾಬೀನ್ ಬಗ್ಗೆ ಇಟ್ಟಿದ್ದರು. ಅಂದರೆ ಸೋಯಾಬೀನ್ ಕೃತಕವಾದಂತಹ ಇದು, ಅಂದರೆ ಬ್ಲ್ಯಾಕ್ ಕಲರ್ ಸೋಯಾಬೀನ್. ಈಗೆಲ್ಲರೂ ಸೋಯಾಬೀನ್ ನೋಡಿರ್ತೇವೆ, ಒಂದು ಕ್ರೀಮ್ ಕಲರ್ ಇರ್ತದೆ. ಅಂದರೆ ಈ ತರಹದಾದಂತಹ ಸೋಯಾಬೀನ್ಗಳನ್ನು ಅಲ್ಲಿ ಪ್ರದರ್ಶಿಸಿದರು ಅವರು. ಸೋಯಾಬೀನ್ ಡಿಪಾರ್ಟ್ಮೆಂಟು, ಪ್ರತಿ ಡಿಪಾರ್ಟ್ಮೆಂಟು ಅಂದರೆ ಆ ಕೃಷಿ ವಿಶ್ವವಿದ್ಯಾಲಯ ಬರುವಂಥ ಪ್ರತಿಯೊಂದು ಡಿಪಾರ್ಟ್ಮೆಂಟು, ಅಂದರೆ ಈಗ ಜೋಳದ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಥವಾ ಅದೇ ಮಣ್ಣು ವಿಜ್ಞಾನ ವಿಭಾಗ, ಅರಣ್ಯ ವಿಭಾಗ, ಡೈರಿ ವಿಭಾಗ, ಈ ಥರ ಅವರು ತಮ್ಮದೇ ಆದಂತಹ ಏನು ಅಲ್ಲಿ ಸಂಶೋಧನೆ ಮಾಡಿರ್ತಾರೆ ಅದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿನ ಒದಗಿಸ್ಲಿಕ್ಕಂತ ಹೇಳಿ ಅವರು ತಮ್ಮ ಒಂದು ವಸ್ತುಗಳನ್ನು ಪ್ರದರ್ಶನ ಮಾಡಿದರು. ಸೊ ಅದರದಾದಂತಹ ಒಂದು ಚುಟುಕು ವಿಡಿಯೋ ಇದು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಕಾಳುಗಳು, ಬೇರೆ ಬೇರೆ ಕಾಳುಗಳು, ಹಸಿರು ಕಾಳುಗಳು, ಅಂದರೆ ಸೋಯಾಬೀನದಲ್ಲಿನೇ ಇಷ್ಟೆಲ್ಲ ವೆರೈಟಿ ಆದಂತಹ ಕಾಳುಗಳಿದ್ದಾವೆ ಅನ್ನೋದನ್ನು ಅವರು ಪ್ರದರ್ಶನಕ್ಕೆ ಇಟ್ಟಿದ್ದರು.
ಅದ್ರ ಜೊತೆ ಜೊತೆಗೇನೆ ಅವು ಕೂಡ ಬೇಸಾಯ ಕ್ರಮಗಳಾಗ್ಬೋದು, ಇದ್ರ ಬಗ್ಗೆ ಆದಂತಹ ಒಂದು ಮಾಹಿತಿಯನ್ನು ಒದಗಿಸಿದ್ರು ಅವರು. ಸೊ ಅದೇ ಡಿಪಾರ್ಟ್ಮೆಂಟ್ನದವರು ಕೀಟಗಳ ಬಗ್ಗೆ, ಯಾವ ತರಹದಾದಂಥ ಕೀಟಗಳು ಈ ಸೋಯಾಬೀನ್ ಆದಂಥ ಬೆಳೆಯಲ್ಲಿ ಈ ಥರ ಯಾವ ಥರ ಕೀಟಗಳು ಬರ್ತವೆ, ಸೋಯಾ ಅವರಲ್ಲಿ ಕಂಡುಬರುವಂತಹ ಪ್ರಮುಖ ಕೀಟಗಳ ಬಗ್ಗೆ ಆಗ್ಬೋದು, ಕೀಟ ಪ್ರಪಂಚದ ಬಗ್ಗೆ, ಯಾವ್ಯಾವ ಥರ ಕೀಟಗಳು ಅವನ್ನು ಬಾಧೆ ಮಾಡ್ತವೆ, ಇದ್ರ ಬಗ್ಗೆ ಆದಂತಹ ಒಂದು ಸಣ್ಣ ಒಂದು ಮಾಹಿತಿಯನ್ನು ಅವರು ಒದಗಿಸಿದರು. ಸೊ ಅದಾದ ನಂತರ ಇದು ಕುಸುಬೆಯಲ್ಲಿ ಅಷ್ಟು ವೆರೈಟಿಗಳಿದ್ದಾವೆ. ಸೊ ಕುಸುಬೆ ಬಗ್ಗೆ ತಿಳ್ಕೊಳ್ಳಿ. ಇವೆಲ್ಲ A20 ಅಂದರೆ ಎ ಅಂದರೆ ಅಣ್ಣಿಗೇರಿ ಅಂತ ಹೇಳಿ, ಅಣ್ಣಿಗೇರಿ 1, ಅಣ್ಣಿಗೇರಿ 2 ಅವುಗಳ ವೆರೈಟಿ ಹೆಸರು. ಸೊ ಅದಾದ ನಂತರ ಅದೇ ಡಿಪಾರ್ಟ್ಮೆಂಟ್ನವರು ಈ ಪಲ್ಸ್ ಬೂಸ್ಟರ್ ಅನ್ನೋದ್ರ ಬಗ್ಗೆ, ಅಂದರೆ ಅವರಿಗೆ ಕೃಷಿ ಬಗ್ಗೆ ಮಾಹಿತಿ ಬರಲಿ ಅಂತ ಹೇಳಿ ಈ ಪಲ್ಸ್ ಬೂಸ್ಟರ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿದೆ. ಸೊ ಇದು ಬೇಳೆಕಾಳು ಬೆಳೆ ಅಂದರೆ ಪಲ್ಸಸ್ನಲ್ಲಿ ಅತಿ ಚೆನ್ನಾಗಿ ಇದೊಂದು ರಿಸಲ್ಟನ್ನು ಕೊಟ್ಟಿದೆ. ಈ ಪಲ್ಸ್ ಬೂಸ್ಟರ್ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೇನೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೀವು ವಿಡಿಯೋನ ವೀಕ್ಷಿಸ್ಬೋದು. ಸೊ ಇದ್ರ ಬಗ್ಗೆ ಅಂದರೆ ಅವರು ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ಕೃಷಿ ಬಗ್ಗೆ ತಿಳ್ಕೊಳ್ಳಿ ಅವರು ಅಂತ ಹೇಳಿ ಇವರು ಒಂದು ಮಾಡಿರೋದು. ಸೊ ಅದೇ ತರಹ ಶೇಂಗಾದಲ್ಲಿ ಯಾವ್ಯಾವ ಬೇರೆ ಬೇರೆ DH 232 ಹಾಗೂ ಅವು ವೆರೈಟಿಗಳ ಬಗ್ಗೆ ಫೋಟೋಸನ್ನ ಇಟ್ಟು, ಮುಖ್ಯವಾಗಿ ಅವು ಯಾವ ಒಂದು ರೋಗಗಳನ್ನು ತಡೆ ಹಿಡ್ಕೊತವೆ. ಸೊ ಇಲ್ಲಿ ನೋಡ್ತಿರುವ ಅಂದರೆ ಬೇರೆ ಬೇರೆ ವೆರೈಟಿಗಳನ್ನ ಪ್ರದರ್ಶಿಸಿದ್ದಾರೆ, ವಿದ್ಯಾರ್ಥಿಗಳು ತಿಳ್ಕೊಳ್ಳಿ ಅದ್ರ ಬಗ್ಗೆ. ಅದು ಮುಖ್ಯವಾಗಿ ಕಾರ್ಯಾಗಾರ ಇರೋದೇ ಪ್ರೌಢಶಾಲಾ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗಾಗಿ ಅಂತ ಹೇಳಿತ್ತು. ಸೊ ಅಲ್ಲಿ ಏನೇನು ಇಟ್ಟಿದ್ರು ಅನ್ನೋದ್ರ ಬಗ್ಗೆ ಒಂದು ಚುಟುಕಾದಂತಹ ವೀಡಿಯೋನ ನಾನು ಮಾಡಿದ್ದೇನೆ. ಸೊ ಶೇಂಗಾದಲ್ಲಿ ಎಷ್ಟೆಷ್ಟು ವೆರೈಟಿಗಳಿದ್ದಾವೆ, ಅವುಗಳ ಕಾಲಾವಧಿ ಏನು, ಇವನ್ನ ಯಾವಾಗ ಬೆಳಿಬೋದು, ಯಾವಾಗ ಇದನ್ನು ಯಾವ ಥರ ಹತೋಟಿ ಮಾಡ್ಬೋದು, ಅದರಲ್ಲಿ ಎಷ್ಟು ಥರ, ಈಗ ನೋಡಿ ಒಂದು 4, 5, 6 ಥರದ್ದು ಶೇಂಗಾ ವೆರೈಟಿ ತೋರಿಸಿದ್ರು ಇವರು. ಸೊ ಇಷ್ಟೆಲ್ಲ ವೆರೈಟಿಗಳು ಇದ್ದಾವೆ ಅನ್ನೋದು ಅವ್ರಿಗೆ ಗೊತ್ತಿರೋಂಗಿಲ್ಲ, ಯಾಕಂದರೆ ಕೃಷಿ ಬಗ್ಗೆ ಗೊತ್ತಿರೋದಿಲ್ಲಲ್ಲ. ಸೊ ಹಾಗಾಗಿ ಈ ಥರ ಅಗ್ರಿಕಲ್ಚರ್ ಬಗ್ಗೆ ಬಂದರೆ ಇಷ್ಟೆಲ್ಲ ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಇದೊಂದು ಕಾರ್ಯಾಗಾರ ಇತ್ತು. ಸೊ ಇಷ್ಟೆಲ್ಲ ವಿಧ ವಿಧವಾದಂತಹ ಒಂದು ಶೇಂಗಾ ಬೆಳೆಗಳಲ್ಲಿ ಯಾವ ಥರ ಹತೋಟಿ ಕ್ರಮ, ಇದು GBBD4 ಅಂತ ಹೇಳಿ ಇದೊಂಥರ ಹೈಬ್ರಿಡು. ಸೊ ಇಷ್ಟೆಲ್ಲ ವೆರೈಟಿಗಳಿದ್ದಾವೆ ಅನ್ನೋದನ್ನು ಅವರಿಗೆ ಒಂದು ಮಾಹಿತಿ ಮುಟ್ಲಿ ಅನ್ನುವ ಕಾರಣಕ್ಕಾಗಿ ಈ ಥರ ಪ್ರತಿ ಡಿಪಾರ್ಟ್ಮೆಂಟ್ ತಮ್ಮದೇ ಆದಂಥ ವೈಶಿಷ್ಟ್ಯತೆಗಳನ್ನು ಪ್ರದರ್ಶನಕ್ಕಿಟ್ಟಿದ್ದರು. ಹಾಗೂ ಸೂಕ್ಷ್ಮ ಜೀವಿಗಳು ಯಾವ ತರಹ ನಾವು ಕೀಟನಾಶಕವಾಗಿ, ಶಿಲೀಂಧ್ರನಾಶಕವಾಗಿ ಬಳಸ್ಬೋದು, ಮೈಕ್ರೋರೈಸಾ ಆಗ್ಬೋದು, ಅಜೋಸ್ಪಿರಿಲಮ್ ಆಗ್ಬೋದು. ಅಂದರೆ ಸಾವಯವ ಕೃಷಿಯಲ್ಲಿ ಇವುಗಳ ಪಾತ್ರ ಮುಖ್ಯವಾಗಿರುತ್ತದೆ. ಯಾವುದೇ ಥರದಾದಂಥ ರಾಸಾಯನಿಕಗಳನ್ನು ನಾವು ಬಳಸದೇ ಇವುಗಳನ್ನು ಬಳಸಿ ನಾವು ಕೃಷಿನ ಮಾಡ್ಬೋದು. ಬೆವೇರಿಯಾ ಬೆಸಿಯಾನ ಇದು ಕೀಟನಾಶಕ ಶಿಲೀಂಧ್ರ. ಸೊ ಇವು ಒಂಥರ ಶಿಲೀಂಧ್ರ ಜಾತಿಗೆ ಸೇರಿದಂತಹ ಕೀಟನಾಶಕಗಳು. ಇವುಗಳನ್ನು ಬಳಸಿ ಸಾವಯವ ಕೃಷಿಯಲ್ಲಿ ತುಂಬ ಪ್ರಮುಖವಾಗಿ ನಾವು ಇವುಗಳನ್ನು ಬಳಸೋದ್ರಿಂದ ಸಾವಯವ ಕೃಷಿ ಮಹತ್ವವಾದದ್ದಾಗಿರ್ತದೆ. ಯಾಕಂತಂದರೆ ರಾಸಾಯನಿಕಗಳನ್ನು ಬಳಸದೆ ಇವುಗಳನ್ನು ಬಳಸಿ ನಾವು ಕೃಷಿನ ಮಾಡ್ಬೋದು. ಈ ಟ್ರೈಕೋಡರ್ಮಾ ಹಾರ್ಜಿಯಾನಮ್ ಇದು ಜೈವಿಕ ರೋಗನಾಶಕ, ಕೀಟನಾಶಕ. ಮೆಟರೈಸಿಯಮ್ ಅನಿಸೋಫಿಲಿಯಾ ಇದೊಂದು ಕೀಟನಾಶಕ. ಸೊ ಅಂದರೆ ಇವುಗಳ ಬಗ್ಗೆ ಅವರು ತಿಳ್ಕೊಳ್ಳಿ.
ಸಡನ್ನಾಗಿ ಗೊತ್ತಾಗೋದಿಲ್ಲ, ಬಟ್ ಆದ್ರೂ ಇವುಗಳು ಇದ್ದಾವೆ ಅಂದರೆ ಅವ್ರಿಗೆ ತಿಳಿಲಿ ಅನ್ನೋದ್ರ ಬಗ್ಗೆ ಇವೆಲ್ಲ ಅವರು ಮಾಹಿತಿನ ಇಟ್ಟಿದ್ರಲ್ಲಿ. ಸೊ ಅವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಯಾವ್ಯಾವ ಸಿಗ್ತವೆ, ಎಷ್ಟೆಷ್ಟು ಕೆ ಜಿಗೆ ಎಷ್ಟು ರೂಪಾಯಿ, ಸೊ 1 kgಗೆ ಎಷ್ಟು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಂಥ ಮಾಹಿತಿ ಒಂದು ಚಾರ್ಟನ್ನು ಅಲ್ಲೇ ಹಾಕಿದರು. ಸೊ ರೋಗನಾಶಕಗಳು ಎಷ್ಟಕ್ಕಿದ್ದಾವೆ, ಕೀಟನಾಶಕಗಳು ಎಷ್ಟು kg ಸಿಗ್ತವೆ, ಸೊ ಇದ್ರ ಬಗ್ಗೆ ಒಂದು ಮಾಹಿತಿನ ಒದಗಿಸಿದ್ರು ಅವರು. ಸೊ ಹಾಗೆ ಅವು ಮಾಹಿತಿ ಬೇಕಂತಂದರೆ ಅಲ್ಲಿ ಸಂಪರ್ಕ ಕೇಂದ್ರ ಕೊಟ್ಟಿದ್ದಾರೆ. ಸೊ ನೀವು ಆ ಫೋನ್ ನಂಬರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅದು ನಾವು ತೋರಿಸಿದ್ನೆಲ್ಲ ಪೌಡ್ರ್ ಫಾರ್ಮುಲೇಷನ್ಸು, ಇವೆಲ್ಲ ದ್ರವ ರೂಪದಲ್ಲಿ ಸಿಗ್ತವೆ. ರೈಸೋಬಿಯಮ್ಮು, ಅಜೋಸ್ಪಿರಿಲಮ್ಮು, ಇವೆಲ್ಲ ಒಂದು ಶಿಲೀಂಧ್ರನಾಶಕಗಳು. ಸೊ ಸಾವಯವ ಕೃಷಿ ಸಂಸ್ಥೆಗೆ ನೀವು ಸಂಪರ್ಕಿಸಬೇಕಾದ್ರೆ ಈ ಒಂದು ನಂಬರ್ಗೆ ಸಂಪರ್ಕಿಸಿ ನೀವು ಬರ್ಬೋದು. ಇಲ್ಲಿ ಸಾವಯವ ಕೃಷಿ ಬಗ್ಗೆಯೂ ತಿಳ್ಕೊಳ್ಬೋದು. ಸೊ ಇದು ಸಾವಯವ ಕೃಷಿ ಒಂದು ಏನು ಇದೆಯಲ್ಲ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅವರು ಇದನ್ನು ಪ್ರದರ್ಶಿಸಿದರು. ನಂತರ ಬರೋದಾದರೆ ಜೋಳ ಸಂಶೋಧನಾ ಸಮನ್ವಯ ಕೇಂದ್ರ ನಮ್ಮ ಧಾರವಾಡದಲ್ಲಿದೆ. ಸೊ CHS ಅಂದರೆ ಯಾವ ತರಹ ಅವರು ಆ ವೆರೈಟಿಗಳ ಬಗ್ಗೆ ಒಂದು ಪ್ರದರ್ಶನ ನೀಡಿರೋದಾಗಬಹುದು. ಇದು ಕಂಪ್ಲೀಟಾಗಿ ಒಂದು ಕಟಾವಿಗೆ ಬಂದಂತಹ ಜೋಳದ ತೆನೆ, ಇದನ್ನು ಕಟಾವಿಗೆ ಬಂದಿಲ್ಲ. ಸೊ ಜೋಳದಿಂದ ಏನು ಮಾಡ್ಬೋದು, ರೊಟ್ಟಿ ಮಾಡಿದರೆ ಕ್ವಾಲಿಟಿ ಎಷ್ಟು ಚೆನ್ನಾಗಿರ್ತದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಈ ಸಿರಿಧಾನ್ಯಗಳು, ರಾಗಿ ಕಾಳಾಗ್ಬೋದು. ಸೊ ಇದು ರಾಗಿ, ಅದೇ ಆ ವೆರೈಟಿ, ಪರ್ಟಿಕ್ಯುಲರ್ ವೆರೈಟಿ ಇದು. ಸೊ ಹಾಗೆ ಹಾರಕ ಅಂದರೆ ಸಿರಿಧಾನ್ಯಗಳಲ್ಲಿ ರಾಗಿ, ಹಾರಕ ಅಂದರೆ ಇಂಗ್ಲೀಷ್ನಲ್ಲಿ ಕೊಡೋ ಮಿಲೆಟ್ ಅಂತ ಕರೀತಾರೆ. ಸೊ ಇದು ಸಾವಿ. ಸೊ ಆ ಒಂದು ವೆರೈಟಿ ಇದು ಸಾವಿ, ಅದರಲ್ಲಿ ಧಾರವಾಡದಲ್ಲಿ ಬೆಳೆದಿರುವಂಥ ವೆರೈಟಿ. ನಂತರ ಬಂದು ನವಣೆ ಕಾಳು, ಇವೆಲ್ಲ ಸಿರಿಧಾನ್ಯಗಳು ನಾನೇನು ತೋರಿಸ್ತಾ ಇದ್ದೀನಲ್ಲ. ಸೊ ಮುಂದ್ಗಡೆ ಇರೋದು ಅವು ಕಾಳು, ಹಿಂದ್ಗಡೆ ಅದ್ರ ಹಿಂದ್ಗಡೆ ಇರೋದು ಅದರ ಒಂದು ಅಕ್ಕಿ, ಅದರಿಂದ ಮಾಡಿರುವಂಥ ಅಕ್ಕಿ. ಇದು ಊದಲು. ಸಿರಿಧಾನ್ಯಗಳಿದ್ದಾವೆ. ಎಷ್ಟೋ ಜನ ಸಿರಿಧಾನ್ಯನೇ ನೋಡಿರೋದಿಲ್ಲ ನೀವು, ಎಷ್ಟು ಜನ ಸುಮ್ಮನೆ ಸಿರಿಧಾನ್ಯ ಇದ್ದಾವೆ ಅಂತ ಅಂದ್ಕೊಂಡಿರ್ತೀರ. ಸೊ ಸಿರಿಧಾನ್ಯಗಳು ಅನ್ನೋ ಪ್ರಕಾರನೇ ಅವು ಸಿರಿಧಾನ್ಯಗಳು ಇಷ್ಟು ಬರಗು. ಸೊ ಇವು. ನಂತರ ಮತ್ತೊಂದು ಡಿಪಾರ್ಟ್ಮೆಂಟು ಗೋಧಿ ಸಂಶೋಧನಾ ಕೇಂದ್ರ. ಸೊ ಅವರಲ್ಲಿ ಎಷ್ಟು ಥರದಾದಂಥ ಗೋಧಿಗಳಿದ್ದಾವೆ, ಸೊ ಯಾವ್ಯಾವ ವೆರೈಟಿ, ಸೊ ಅವರು ಆ ಒಂದು ವೆರೈಟಿಗಳನ್ನು ಪ್ರದರ್ಶನಕ್ಕಿಟ್ಟಿದ್ದರು. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಒಂದು ದಿನದಲ್ಲಿ ಕಾರ್ಯಾಗಾರದಲ್ಲಿ ಏನೇನು ಇರಬೇಕು. ಸೊ ವಿದ್ಯಾರ್ಥಿಗಳು ಬಂದ ನಂತರ ಓ ಓಕೆ, ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಇಷ್ಟು ನಾವು ತಿಳ್ಕೊಬಹುದು, ಕೃಷಿ ಅಂದರೆ ಇದು, ಕಂಪ್ಲೀಟಾಗಿ ತಿಳ್ಕೊಳ್ಳಿಕ್ಕೆ ಆಗದೇ ಇದ್ರೂ ಒಂದು ದಿನದ ಕಾರ್ಯಾಗಾರದಲ್ಲಿ ಅವ್ರು ಏನು ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ತಿಳಿಸ್ಕೊಟ್ಟಿದ್ದರು. ಹಾಗೆ ಒಂದಿಷ್ಟು ಜನ ಈಗಿನ ಜನ್ರೇಷನಲ್ಲಿ ಈಗ ಅಂದರೆ ಇವಾಗ ಕಲಿತಿರುವಂಥ ವಿದ್ಯಾರ್ಥಿಗಳು PUCನಲ್ಲಿ 10thನಲ್ಲಿ ಆಗಿರ್ಬೋದು, ಎಷ್ಟೋ ಜನ ಹಿಂಗಿರ್ತದೆ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಅಂಥ ವಿದ್ಯಾರ್ಥಿಗಳಿಗಾಗಿ ಇದೊಂದು ICAR ವತಿಯಿಂದ ಈ ಒಂದು ಕಾರ್ಯಾಗಾರ ಇತ್ತು, ವರ್ಕ್ಶಾಪ್ ಇತ್ತು. ಸೊ ತುಂಬ ಒಳ್ಳೆಯದು ಈ ಥರ ವರ್ಕ್ಶಾಪ್ ಮಾಡಿರೋದು. ನನಗೂ ತುಂಬ ಖುಷಿ ಆಯಿತು. ಯಾಕಂತಂದರೆ ಎಲ್ಲ ವಿದ್ಯಾರ್ಥಿಗಳು ತಿಳ್ಕೊಬೋದು. ಯಾಕಂದರೆ ಸುಮ್ಮನೆ ತಿನ್ನೋದಷ್ಟೇ ಅಲ್ಲ, ಅದ್ರ ಬಗ್ಗೆ ಇದು ಈ ಥರನ, ಓಕೆ ಇದು ಈ ಥರ ಬರುತ್ತೆ, ಗೋಧಿ ಅಂದರೆ ಹಿಂಗಿರ್ತದೆ, ಜೋಳ ಅಂದರೆ ಹಿಂಗಿರ್ತದೆ, ಇದನ್ನು ತಿಳ್ಕೊಬೇಕಾಗ್ತದೆ. ಎಷ್ಟೋ ಜನ ವಿದ್ಯಾರ್ಥಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು ಹೊಲಕ್ಕೆ ಹೋಗಿರೋದಿಲ್ಲ. ಸೊ ಇದು ಹೆಂಗೆ ಬರ್ತದೆ ಅನ್ನೋದು ಗೊತ್ತಿರೋಂಗಿಲ್ಲ ಅವರಿಗೆ. ಅಕ್ಕಿ ಅಂತಂದರೆ ಏನಂದರೆ ಡೈರೆಕ್ಟಾಗಿ ರೈಸ್ ಅಂದರೆ ರೈಸ್ ಅಂತಾರಷ್ಟೇ. ಬಟ್ ಅದು ಯಾವ ಥರ ಹೊಲದಿಂದ ಕಟಾವಾಗಿ ಬಂದು ನಮ್ಮ ಕೈಯಲ್ಲಿ ಸಿಗೋವರೆಗೂ ಅದು ಯಾವ ಥರ ಪ್ರೊಸೆಸ್ ಆಗಿ ಬರ್ತದೆ ಅನ್ನೋದು ಅವ್ರಿಗೆ ಇನ್ನೂವರೆಗೂ ಗೊತ್ತಿರೋದಿಲ್ಲ. ಸೊ ಇದನ್ನು ಅವರು ವಿದ್ಯಾರ್ಥಿಗಳಲ್ಲಿ ಮನನ ಮುಟ್ಟಿಸ್ಲಿಕ್ಕಾಗಿ ಒಂದು ಕಾರಣಕ್ಕಾಗಿ ಈ ಒಂದು ವರ್ಕ್ಶಾಪ್ ಇಟ್ಟಿದ್ದರು. ಸೊ ತುಂಬ ಒಳ್ಳೆಯ ಕಾರ್ಯಕ್ರಮ. ಯಾರೆಲ್ಲ ಈ ವಿದ್ಯಾರ್ಥಿಗಳು ಇದರ ಬಗ್ಗೆ ಒಂದು ಮಾಹಿತಿಯನ್ನು ತೊಗೊಂಡಿದ್ದೀರಾ. ಸೊ ಇದು ಒಂದು ಗೋವಿನ ಜೋಳದಲ್ಲಿ ಅವು ಬೇಬಿ ಕಾರ್ನ್ ಆಗಿರ್ಬೋದು. ಸೊ ನೀವು ಗೋವಿನ ಜೋಳದಲ್ಲಿ ತುಂಬ ವೆರೈಟಿಗಳಿದ್ದಾವೆ. ಕಾಳಿಗಾಗಿ ಬೇಬಿ ಕಾರ್ನ್ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಬಂದಂತಹ ಒಂದು, ಅಂದರೆ ಕಂಪ್ಲೀಟಾಗಿ ಅದು ಬೆಳವಣಿಗೆ ಹೊಂದಿರದಂತಹ ಒಂದು ಗೋವಿನ ಜೋಳದ ತೆನೆ. ಸೊ ಈ ವಿಧ ವಿಧವಾದಂತಹ ಭತ್ತದಲ್ಲಿ ಬರುವಂತಹ ಒಂದು ವೆರೈಟಿಗಳು ಇವು. ಸೊ ನೋಡಿ ಎಷ್ಟು ವೆರೈಟಿ ಇದೆ ಭತ್ತದಲ್ಲೇ ಈ ಥರದಾದಂಥ ವೇರಿಯೇಷನ್ಸು. ಒಂದಿಷ್ಟು ಬ್ಲ್ಯಾಕ್ ಕಲರ್ದು ಕೋಟಿಂಗ್ ಇದ್ದರೆ, ಒಂದಿಷ್ಟು ಗೋಲ್ಡನ್ ಯೆಲ್ಲೋ ಕಲರು. ಸೊ ಇಷ್ಟು ವಿಧಗಳಿದ್ದಾವೆ. ಸೊ ಇವನ್ನೆಲ್ಲ ನೋಡೋದ್ರಿಂದ ಅವ್ರಿಗೆ ಏನು ಅನಿಸುತ್ತೆ, ಓಕೆ ನಾವು ಇದನ್ನು ನೋಡಿರಲಿಲ್ಲಲ್ಲ, ನಾವು ಬರೀ ರೈಸ್ ಅಷ್ಟೇ ನೋಡೀವಿ, ಇಷ್ಟೆಲ್ಲ ವಿಧಗಳಿದಾವಲ್ಲ, ಒಂಥರ ಅವ್ರಿಗೇನೋ ಖುಷಿ ಆಗ್ತದೆ. ಸೊ ನೀವು ನೋಡ್ತಿರ್ಬೋದು ಇವೆಲ್ಲ ಭತ್ತದ ತಳಿಗಳೇ, ಇಷ್ಟೆಲ್ಲ ಭತ್ತದ ಬೇರೆ ಬೇರೆ ವಿಧಗಳು. ಸೊ ನಂತರ ಬರೋದಾದರೆ ನಾಳೆ ನಿಮಗೆ ಜಸ್ಟು ನಾನು ಸಿರಿಧಾನ್ಯಗಳನ್ನ ತೋರಿಸಿದೆ. ಸಿರಿಧಾನ್ಯಗಳಲ್ಲಿ ಅವಲಕ್ಕಿ ಮಾಡಿದ್ದಾರೆ. ಓಕೆ, ಇದು Promix millet based supplementary foods. So ಅವಲಕ್ಕಿ ರಾಗಿನಲ್ಲಿ, ನವಣೆಯಲ್ಲಿ, ಸೊ ಮಿಲ್ಲೆಟ್ ಬೇಸ್ಡ್ ಪ್ರೋಮಿಕ್ಸ್ ಇದು ಪ್ರೋಟೀನ್ ಅದರಲ್ಲಿ ಮಾಡಿರ್ಬೋದು. ಮತ್ತು ಕೃಷಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಬಂದರೆ ಅವರು ಟ್ರ್ಯಾಕ್ಟರ್ನ ಮಾಡೆಲ್ನ ಒಂದು ಡೆಮೋನ ಇಟ್ಟಿದ್ದರು. ಅಂದರೆ ಟ್ರ್ಯಾಕ್ಟರು ಹೊರಗಡೆಯಿಂದ ಅಲ್ಲ, ಒಳಗಡೆಯಿಂದ ಅದರ ಯಂತ್ರಗಳು ಯಾವ ತರಹ ಸೆಟ್ ಆಗಿರ್ತದೆ ಅನ್ನೋದ್ರ ಬಗ್ಗೆ ಅವರು ತೋರಿಸಿದ್ರು. ನೋಡ್ತಿರ್ಬೋದು ನೀವು, ಇದು ಟ್ರ್ಯಾಕ್ಟರ್ನ ಒಳಾಂಗಣ, ಅಂದರೆ ಒಳಗಡೆ ಈ ಥರ ಯಂತ್ರಗಳು ಟ್ರ್ಯಾಕ್ಟರಲ್ಲೇ ಕೆಲಸ ಮಾಡ್ತವೆ. ಮೇಲ್ಗಡೆ ನಮಗೆ ಕಾಣೋ ಟ್ರ್ಯಾಕ್ಟರ್ ಬೇರೆ, ಬಟ್ ಇದು ಒಳಗಡೆ ಒಂದು ಯಂತ್ರ. ಸೊ ಎಲ್ಲ ಪಿಸ್ಟನ್ನು, ವೀಲ್ಸು, ಮಷಿನ್ಸ್ ಎಲ್ಲೆಲ್ಲಿದ್ದಾವೆ. ಸೊ ಇದು ಟ್ರ್ಯಾಕ್ಟರ್ನ ಮಾಡೆಲ್ ಇದು. ಓಕೆ, ನೀವು ನೋಡ್ತಾ ಇರೋದು ಟ್ರ್ಯಾಕ್ಟರ್ನ ಮಾಡೆಲ್, ಅಂದರೆ ಟ್ರ್ಯಾಕ್ಟರ್ ಅಲ್ಲ. ಟ್ರ್ಯಾಕ್ಟರ್ ಮೇಲ್ಗಡೆ ಕೋಟಿಂಗ್ ಆದರೆ ಅದು ಬೇರೆಯೇ ಕಾಣುತ್ತೆ, ಬಟ್ ಇದು ಒಳಗಡೆ ಈ ಥರ ಟ್ರ್ಯಾಕ್ಟರ್ ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಒಂದು ಡೆಮೋನ ತೋರಿಸಿದ್ರು. ಸೊ ಓಕೆ, ಇದು ಕೃಷಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನವರು ಈ ಒಂದು ಡೆಮೋನ ಈ ಕಾರ್ಯಾಗಾರದಲ್ಲಿ ತೋರಿಸಿದ್ರು. ಸೊ ಅದರ ಒಂದು ವಿದ್ಯಾರ್ಥಿಗಳಿಗೆ ತಿಳಿಲಿ ಟ್ರ್ಯಾಕ್ಟರ್ ಅಂದರೆ ಒಳಗಡೆ ಯಾವ ತರಹ ಯಂತ್ರ ಇರ್ತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಲಿಕ್ಕಾಗಿ ಅವರು ಈ ಒಂದು ಡೆಮೋನ ತೋರಿಸಿದ್ರು. ಸೊ ನಂತರ ಬಂದು ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ನವರು ಅಣಬೆ ಕೃಷಿ, ಅಣಬೆ ಅಂದರೆ ಒಂದು ಶಿಲೀಂಧ್ರ. ಸೊ ಅವರು ಮುಖ್ಯವಾಗಿ ಅಣಬೆ ಕೃಷಿ ಬಗ್ಗೆ ಯಾವ ತರಹ ಮಾಡ್ಬೋದು, ಅವರು ಸ್ಟೇಜಸ್ನ ತೋರಿಸಿದ್ರು, ಅವು ಫಂಗಸ್ ಯಾವ ಥರ ಗ್ರೋತ್ ಆಗುತ್ತೆ ಅಂತ ಹೇಳಿ. ಸೊ ಅದು ತಾಜಾ ಚಿಪ್ಪು ಅಣಬೆ ಬಗ್ಗೆ, ಇದು ಅಜೋಲಾ. ಸೊ ಅಜೋಲಾ ಯಾವ ತರಹ ಅಂದರೆ ಈ ಕೋಳಿಗಳಿಗೆಲ್ಲ ಆಹಾರವಾಗಿ ಎಲ್ಲ ಸಿಗ್ತದೆ. ಸೊ ಇದು ಗ್ರೀನ್ ಆಲ್ಗೆ, ಇವೆಲ್ಲ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ನವರು. ಸೊ ಇದಂದರೆ ಏನು, ಇದಂದರೆ ಏನು ಅಂತೇಳಿ, ಬಯೋಗ್ಯಾಸು. ಸೊ ಹಾಗೆ ಒಂದಿಷ್ಟು ಜೈವಿಕ ಗೊಬ್ಬರಗಳು, ರೈಸೋಬಿಯಮ್ ಆಗಿರ್ಬೋದು, ಟ್ರೈಕೋಡರ್ಮಾ, ಈ ತರಹದಂತಹ ಒಂದು ಗೊಬ್ಬರಗಳ ಒಂದು ಪ್ರದರ್ಶನವನ್ನು ಅವರು ಏರ್ಪಡಿಸಿದರು. ಮುಖ್ಯವಾಗಿ ಅವರು ಅಣಬೆ ಕೃಷಿ ಬಗ್ಗೆ ತೋರಿಸಿದರು. ನಂತರ ಬರೋದಾದರೆ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ನವರು, ಮುಖ್ಯವಾಗಿ ಪಶುವಿಜ್ಞಾನ ವಿಭಾಗ dharwad. ಸೊ ಇವರು ಏನು ಏರ್ಪಡಿಸಿದ್ರು ಅಂದರೆ ಮುಖ್ಯವಾಗಿ dharwad ಎಮ್ಮೆ ಬಗ್ಗೆ ಒಂದು ಪೋಸ್ಟರ್ನ ಹಾಕಿದರು ಮತ್ತು ಯಾವ ತರಹದಾದಂತಹ ಆಕಳುಗಳನ್ನ ಕಟ್ಟುವ ಪದ್ಧತಿ. ಸೊ ಇದು ಟೇಲ್ ಟು ಟೇಲ್ ಅಂದರೆ ಬಾಲ ಬಾಲ ಪದ್ಧತಿ ಅಂತ ಕರಿತೀವಿ, ಅದರ ಒಂದು ಡೆಮೋನ ಇಟ್ಟಿದ್ದರು. ಅಂದರೆ ನಂತರ ನೆಕ್ಸ್ಟು ಇದು ಓಪನ್ ಹೌಸ್ ಸಿಸ್ಟಮ್ಮು, ಅಂದರೆ ಪ್ರಾಣಿಗಳನ್ನು ಯಾವ ಥರ ಕಟ್ಟುವಂಥ ವಿಧಗಳು, ಅದು ಟೇಲ್ ಟು ಟೇಲ್ ಅಂದರೆ ಬಾಲ ಬಾಲ ಪದ್ಧತಿ, ಇದು ಓಪನ್ ಸಿಸ್ಟಮು. ಸೊ ಇದು head to head, face to face system. ಅಂದರೆ ಇಲ್ಲಿ ಈ ಒಂದು ಸಿಸ್ಟಮ್ನಲ್ಲಿ ಆಕಳುಗಳು ತಮ್ಮ ಮುಖಾಮುಖಿಯಾಗಿರ್ತವೆ, ಮುಖಮುಖ ಪದ್ಧತಿ, ಮುಖಾಮುಖಿ ಪದ್ಧತಿ, ಅದು ಬಾಲ ಬಾಲ ಪದ್ಧತಿ, ಇದು ಮುಖಾಮುಖಿ ಪದ್ಧತಿ, ಈ ತರಹದಂಥ ಕೊಟ್ಟಿಗೆಗಳ ವಿನ್ಯಾಸ. ಸೊ ನಂತರ ಬರೋದಾದರೆ ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ತಳಿಗಳ ಬಗ್ಗೆ ಒಂದು ಪೋಸ್ಟರ್ನ ಹಚ್ಚಿದ್ರು, ಯಾವ್ಯಾವ ತಳಿಗಳು ಕಂಡುಬರ್ತವೆ. ಸೊ ಮುಖ್ಯವಾಗಿ ಅಂತಂದರೆ ನಮ್ಮ dharwadದ ಎಮ್ಮೆಗೆ ರಾಷ್ಟ್ರೀಯ ಮನ್ನಣೆ ಸಿಕ್ಕಿದೆ, ಅಂದರೆ GI tag ಸಿಕ್ಕಿದೆ. ಸೊ ಅದರದ್ದು ಒಂದು ನಮ್ಮ ಹೆಮ್ಮೆ. ಸೊ ಹಾಗಾಗಿ ಅದನ್ನು ಮುಖ್ಯವಾಗಿ ನಾವು ಪೋಸ್ಟರ್ನಲ್ಲಿ ಇಡಲೇಬೇಕಾಗಿತ್ತು. ಸೊ ಇಟ್ಟಿದ್ದಾರೆ. ಸೊ ಅದರ ಬಗ್ಗೆ ತಿಳ್ಕೊಳ್ಳಿ. ಸೊ ಮತ್ತು ಸುಮಾರು ಬೇರೆ ಬೇರೆ ಆಡಿನ ತಳಿಗಳು, ಕುರಿ ತಳಿಗಳು ಅವೆಲ್ಲ ಅವರು ಹಚ್ಚಿದರು. ಸೊ ನಂತರ ಅರಣ್ಯ ವಿಭಾಗದವರು ಸೊ ಸುಮಾರು ಬೇರೆ ಬೇರೆ ಥರದಾದಂತಹ ಹೆಬ್ಬೇವಿನ ಸಸಿ, ಬೇರೆ ಬೇರೆ ಸಸಿಗಳು ನೋಡಿಲ್ಲ. ಸೊ ಕೃಷಿಗೆ ಸಂಬಂಧಪಟ್ಟ ಹಾಗೆ ನೋಡಿರಂಗಿಲ್ಲ, ಇನ್ನು ಅರಣ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಸುಮಾರು ಮಹಾಗನಿ, ಸಂಪಿಗೆ, ಈ ಥರ ಬೇರೆ ಬೇರೆ ಆದಂತಹ ಸಸ್ಯಗಳನ್ನು, ಹುಣಸೆ, ತೇಗ, ಸಾಗವಾನಿ, ಇದರ ಬೇರೆ ಬೇರೆ ಥರದಾದಂತಹ ಸಸಿಗಳು ಅರಣ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅರಣ್ಯ ಸಸಿಗಳು. ಸೊ ಒಂದಿಷ್ಟು ಬೀಜಗಳಿಟ್ಟಿದ್ದರು. ಅಂಟವಾಳದ ಬೀಜ, ಓಕೆ, ಅಂಟವಾಳ ಗಿಡ ಇದೆ. ಸೊ ಅದು ಅಂಟವಾಳದ ಒಂದು ಬೀಜಗಳ ಒಂದು ಪ್ರದರ್ಶನವನ್ನು ಇವರು ಏರ್ಪಡಿಸಿದರು. ಸೊ ಇಲ್ಲಿ ನೀವು ನೋಡ್ತಿರೋದು ನೆಕ್ಸ್ಟ್ ಇದು ಶ್ರೀಗಂಧದ ಬೀಜ. ಸೊ ಅದು ಅಂಟವಾಳದ ಬೀಜ, ಇದು ಶ್ರೀಗಂಧ ಮರದ ಬೀಜ. ಸೊ ಈ ಥರ ಇರ್ತದೆ. ಸೊ ನಂತರ ಒಂದಿಷ್ಟು ಬಯೋಡೀಸೆಲ್ಸ್ ಅಂದರೆ ಬೇವಿನ ಎಣ್ಣೆಯಿಂದ ತೆಗೆದಂತಹ ಎಣ್ಣೆ, ಬೇವಿನ ಎಣ್ಣೆ. ಸೊ ಇದು ಹೊಂಗೆ ಮರದ ಬೀಜ, ಅದು ಬೇವಿನ ಬೀಜ ಹಿಂದಿರೋದು. ಸೊ ಇದು ಬೇವಿನ ಡೀಸೆಲ್, ಬೇವಿನ ಬೀಜದಿಂದ ಬೇರ್ಪಡಿಸಿದಂತಹ ಡೀಸೆಲು. ಸೊ ಅಂದರೆ ಅರಣ್ಯಕ್ಕೆ ಸಂಬಂಧಪಟ್ಟಾಗಿ ಏನೇನು ಮಾಡ್ಬೋದು, ಏನೇನು ಇರ್ತದೆ ಅರಣ್ಯ ಒಂದು ಪದ್ಧತಿಯಲ್ಲಿ, ಹೊಂಗೆ ಬೀಜದ ಒಂದು ಎಣ್ಣೆ, ಸೊ ಹೊಂಗೆ ಮೀಯದ ಒಂದು ಎಣ್ಣೆ, ಈ ಥರದಾದಂತಹ ಒಂದು ಪ್ರದರ್ಶನವನ್ನು ಅವರು ಅರಣ್ಯ ವಿಭಾಗದವರು ಇಟ್ಟಿದ್ದರು. ಸೊ ಅರಣ್ಯದ ಬಗ್ಗೆ ವಿದ್ಯಾರ್ಥಿಗಳು ತಿಳ್ಕೊಳ್ಳಿ, ಅರಣ್ಯ ವಿಭಾಗ ಅಂದರೆ ಏನು, ಅರಣ್ಯ ಕೃಷಿ ಪದ್ಧತಿಯಲ್ಲಿ ಏನೇನು ನಾವು ಕಲಿಬೋದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿನ ಅವರು ಒದಗಿಸಿದರು. ಸೊ ನಂತರ ಬರೋದಾದರೆ ಕೃಷಿ ಕೀಟಶಾಸ್ತ್ರ ವಿಭಾಗದವರು. ಸೊ ಸುಮಾರು ಬೇರೆ ಬೇರೆ ಪದ್ಧತಿಯಲ್ಲಿ ಬೇರೆ ಬೇರೆ ವಿಧ ವಿಧವಾದಂತಹ ಕೀಟಗಳು, ನಮ್ಮ ಕೃಷಿಯಲ್ಲಿ ಯಾವ ತರಹದಾದಂಥ ಕೀಟಗಳು ಬಾಧೆಯನ್ನು ಉಂಟು ಮಾಡ್ತವೆ. ಸೊ ಈ ಥರ ಎಷ್ಟೆಲ್ಲ ಕೀಟಗಳಿದ್ದಾವೆ ಅವರು ನೋಡಿರೋಕ್ಕಿಲ್ಲ ಈ ಎಲ್ಲ ಕೀಟಗಳು, ಯಾಕಂದರೆ ಅಗ್ರಿಕಲ್ಚರ್ ಸ್ಟೂಡೆಂಟ್ಗಳಿಗೆಲ್ಲ ಅವೆಲ್ಲ ಕಾಮನ್ನು. ಬಟ್ ಬೇರೆ ವಿದ್ಯಾರ್ಥಿಗಳು ಕೀಟಗಳನ್ನು ಹಿಡಿದು ಹಿಂಗೆ ಪ್ರಿಸರ್ವ್ ಮಾಡ್ತಾರೆ ಅನ್ನೋದು ಗೊತ್ತಿರೋಂಗಿಲ್ಲ. ಸೊ ಇದು ಜೇನು ನೊಣದ ಪ್ರಭೇದ. ಸೊ ಎಷ್ಟು ಜೇನುಗಳಿದ್ದಾವೆ, ಹೆಜ್ಜೇನು. ಸೊ ಜೇನು ವಿಧಗಳು ಇಷ್ಟು ಜೇನು ಇದಾವೆ ಅನ್ನೋದು ಗೊತ್ತಿರೋಂಗಿಲ್ಲ ಒಂದಿಷ್ಟು ಜನರಿಗೆ. ಸೊ ತುಡುವೆ ಜೇನು, ನಂತರ ಕೋಲು ಜೇನು ಅಂದರೆ ಲಿಟ್ಲ್ ಬಿ ಅಂತ ಕರಿತೇವೆ, ಕೋಲು ಜೇನು. ಸೊ ಇದು ನುಸುರಾಳು ಜೇನು, ರಾಳು ಜೇನು, ಸೊ ರಾಳು ಜೇನು. ಸೊ ನಂತರ ಬರೋದಾದರೆ ರೇಷ್ಮೆ ಕೃಷಿ ಬಗ್ಗೆ ಒಂದು ಮಾಹಿತಿನ ಒದಗಿಸಿದರು. ರೇಷ್ಮೆ ಕೃಷಿಯಲ್ಲಿ ಏನೇನಿದೆ, ಸೊ ಎಷ್ಟು ಥರದ ರೇಷ್ಮೆ ಯಾವ ಥರ ಗೂಡು ಕಟ್ತದೆ, ನಾವು ಹಿಪ್ಪು ನೇರಳೆ ಕೃಷಿನ ಯಾವ ಥರ ಮಾಡೋದು, ಸೊ ಹಾಗೂ ಎರೆಹುಳು ಗೊಬ್ಬರ, ಇದು ಎರೆಹುಳು ಗೊಬ್ಬರ ಅಂದರೆ ಮುಖ್ಯವಾಗಿ ಏನು ಅವ್ರು ತಿಳ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಮಾಡಿದ್ದಾರೆ. ಸೊ ಇದು ಎರೆಹುಳು ಗೊಬ್ಬರ ತಯಾರಿಸ್ಬೇಕಂತಂದರೆ ಈ ಇಷ್ಟು ಹಂತಗಳಲ್ಲಿ ನಾವು ಎರೆಹುಳು ಅಂದರೆ ಅದನ್ನು ಶೇಖರಣೆ ಮಾಡಿದಾಗ ಸೊ ನಮಗೆ ಎರೆಹುಳು ತ್ಯಾಜ್ಯ ನಿರ್ವಹಣೆ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸಿದರು. ಸೊ ಇದು ರಾಳು ಜೇನು ಇದೆಯಲ್ಲ ಅದರ ಒಂದು ಪೆಟ್ಟಿಗೆ ಈ ಥರ ಇರ್ತದೆ. ಬೇರೆ ನಾವು ಜೇನು ಪೆಟ್ಟಿಗೆ ಮಾಡೋದು, ಬಟ್ ಆ ರಾಳು ಜೇನು ಇರ್ತದಲ್ಲ ಅದು ಅದಕ್ಕೆ ಮುಳ್ಳಿರೋದಿಲ್ಲ. ಸೊ ಇದು ತುಡುವೆ ಜೇನಿನ ಕುಟುಂಬದ ಒಂದು ಫಸ್ಟಿಗೆ ತಳಮನೆ ಇರಬೇಕು, ನಂತರ ಸಂಸಾರದ ಕೋಣೆ, ನಂತರ ಸೂಪರ್ ಚೇಂಬರ್ ಅಂತ ಹೇಳಿ ಅಂದರೆ ಜೇನು ಕೋಣೆ, ನಂತರ ಬರೋದಾದರೆ ಹೊರಮುಚ್ಚುಳ. ಸೊ ಇಷ್ಟು ಹಂತಗಳಲ್ಲಿ ಒಂದು ಜೇನು ಪೆಟ್ಟಿಗೆ ನಿರ್ಮಾಣ ಮಾಡಬೇಕಂತ ಹೇಳಿ ಡೆಮೋ ಇಟ್ಟಿದ್ದರು. ನಂತರ ಮಣ್ಣು ವಿಜ್ಞಾನ ವಿಭಾಗದವರು ಎಷ್ಟು ಮಣ್ಣಿನ ವಿಧಗಳಿದ್ದಾವೆ, ಕೆಂಪು ಮಣ್ಣು, ಕಪ್ಪು ಮಣ್ಣು, ನಂತರ ಎಷ್ಟು ಥರದಾದಂಥ ಮಣ್ಣುಗಳಿದ್ದಾವೆ, ಪ್ರಾಬ್ಲಮೆಟಿಕ್ ಸಾಯಿಲ್ಸ್ ಅಂತೇಳಿ ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಈ ಥರ ಬೇರೆ ಬೇರೆ ವಿಧ ವಿಧವಾದಂಥ ಮಣ್ಣುಗಳ ಒಂದು ಪ್ರದರ್ಶನವನ್ನು ಮಾಡಿದರು. ನಂತರ ಬರೋದಾದರೆ ಸಸ್ಯ ರೋಗ ವಿಭಾಗದ ಡಿಪಾರ್ಟ್ಮೆಂಟ್ನವರು ಅಂದರೆ ಈ ವಿಭಾಗದವರು ಸಸ್ಯಗಳಲ್ಲಿ ಯಾವ್ಯಾವ ಥರ ರೋಗಗಳು ಬರ್ತವೆ ಅದರ ಬಗ್ಗೆ ಒಂದು ಮಾಹಿತಿನ ಇಟ್ಟಿದ್ದರು. ಸೊ ಅವರು ಇದು ಈರುಳ್ಳಿಯಲ್ಲಿ, ಸೊ ಇದು ಮೆಣಸಿನಕಾಯಲ್ಲಿ ಎಲೆ ಮುಟುರು ರೋಗ ಬರುವಂತಹ ಒಂದು ಲಕ್ಷಣಗಳಿವು. ಸೊ ಮೆಣಸಿನಕಾಯಲ್ಲಿ ಎಲೆ ಮುಟುರು ರೋಗ. ಸೊ ನೆಕ್ಸ್ಟ್ ಬಂದು ಇದು ಸೋಯಾಬೀನಲ್ಲಿ, ಸೋಯಾಬೀನ್ ರಸ್ಟ್ ಅಂದರೆ ತುಕ್ಕು ರೋಗ. ಸೋಯಾಬೀನಲ್ಲಿ ತುಕ್ಕು ರೋಗ ಯಾವ ಥರ ಬರ್ತದೆ, ಸೊ ಅದರ ಲಕ್ಷಣಗಳು, ಈ ಥರ ರೋಗ ಬಾಧೆ ಕಾಡ್ತದೆ ನಮ್ಮ ಬೆಳೆಗಳಲ್ಲಿ, ಇಷ್ಟೆಲ್ಲ ರೋಗ ಬರ್ತದೆ ಸೊ ಅನ್ನೋದನ್ನು ಅವರು ಸಸ್ಯಶಾಸ್ತ್ರ ವಿಭಾಗದವರು ಇಟ್ಟಿದ್ದರು. ಇದು ಕಡಲೆಯಲ್ಲಿ, ಕಡಲೆ ಸಡನ್ನಾಗಿ ಒಣಗ್ತದೆ, ಎದಕ್ಕೆ ಅಂದರೆ ಅದು ವಿಲ್ಟ್ ಡಿಸೀಸ್ ಅಂತ ಕರಿತೇವೆ. ಸೊ ಕಡಲೆಯಲ್ಲಿ ಒಣಗುವಿಕೆ ರೋಗ. ಇನ್ನು ಮ್ಯಾಂಗೋನಲ್ಲಿ ಅಂತ್ರಕ್ನೋಸ್ ಅಂತ ಹೇಳಿ ಅಂದರೆ ಚುಕ್ಕೆಗಳ ಮೇಲೆ ಬಂದು ಸೊ ಎಂಟೈರ್ ನಮ್ಮ ಒಂದು ಮಾವಿನ ಗಿಡನೇ ಹಾಳಾಗ್ತದೆ. ಸೊ ಇನ್ನು ಸಾಸಿವೆಯಲ್ಲಿನೂ ಸಹ ರಸ್ಟ್ ಅಂದರೆ ತುಕ್ಕು ರೋಗ ಸಾಸಿವೆಯಲ್ಲಿ ಯಾವ ಥರ ಕಾಡ್ತದೆ. ಸೊ ನಂತರ ಬಂದು ಗೋಧಿಯಲ್ಲಿ, ಮುಖ್ಯವಾಗಿ ಗೋಧಿಯಲ್ಲಿ ಯಾವ ಥರ ರೋಗ ಬರ್ತದೆ. ನಂತರ ಜೋಳದಲ್ಲಾಗ್ಬೋದು. ಸೊ ಈ ತರಹ ವಿಧ ವಿಧವಾದಂತಹ ಒಂದು ಬೆಳೆಗಳಲ್ಲಿ, ಇನ್ನು ಗ್ರೀನ್ ಗ್ರಾಮ್ ಅಂದರೆ ಹೆಸರು ಬೇಳೆಯಲ್ಲಿ ಹೆಸರು ಕಾಳು. ಸೊ ಇವೆಲ್ಲ ಬೆಳೆಗಳಲ್ಲಿ ನೆಕ್ಸ್ಟ್ ಚಿಕ್ಕು ಗಿಡದಲ್ಲಿ ಬರ್ತದೆ. ಸೊ ಚಿಕ್ಕು ಗಿಡದಲ್ಲಿ ಯಾವ ಬೆಳೆ ಯಾವ ರೋಗ ಅಂತಂದರೆ ಲೀಫ್ ಸ್ಪಾಟ್ ಅಂದರೆ ಎಲೆ ಚುಕ್ಕೆ ರೋಗ. ಸೊ ಎಲೆ ಚುಕ್ಕೆ ರೋಗ ಈ ತರಹ ಬೇರೆ ಬೇರೆ ಒಂದು ಸಸ್ಯಗಳಲ್ಲಿ ಯಾವ ತರಹ ಕೀಟಗಳ ಬಾಧೆ ಕಾಡ್ತದೆ ಅಂತೇಳಿ. ಇನ್ನು ಕೊನೆಯದಾಗಿ ಜಲಕೃಷಿ ಅಂದರೆ ಹೈಡ್ರೋಫೋನಿಕ್ ಬಗ್ಗೆ ಅವರು ಒಂದು ಡೆಮೋನ ತೋರಿಸಿದ್ರು. ಅಂದರೆ ಮಣ್ಣಿಲ್ಲದೇ ಕೃಷಿ ಮಾಡ್ಬೋದು. ಸೊ ಮಣ್ಣಿಲ್ಲದೇ ಈ ಥರ ಕೃಷಿ ಸುಮಾರು ಜನ ಮಾಡ್ತಾಯಿದ್ದಾರೆ. ಸೊ ಮಣ್ಣಿಲ್ಲದೇ ಈ ಎಲೆ ಎಲೆ ತರಕಾರಿಗಳನ್ನು ಬೆಳ್ಕೋಬಹುದು ಅನ್ನೋದರ ಒಂದು ಡೆಮೋನ ತೋರಿಸಿದರು. ಸೊ ಇದು ಜಲಕೃಷಿ ಅಂತ ಹೇಳಿ, ಹೈಡ್ರೋಫೋನಿಕ್ ಅಂತ ಹೇಳಿ ಕರೀತಾರೆ. ಸೊ ನಂತರ ಬಂದು ಸುಮಾರು ಹಣ್ಣುಗಳ ಒಂದು ಪ್ರದರ್ಶನ ಮಾಡಿದರು. ಫ್ಯಾಷನ್ ಫ್ರೂಟು, ಸುಮಾರು ವಿಧ ವಿಧವಾದಂತಹ ಬೇರೆ ಬೇರೆ ಹಣ್ಣುಗಳು. ಸೊ ನಾನು ಕೆಲವೊಂದು ಡಿಫ್ರೆಂಟ್ ಆಗಿರುವಂಥ ಹಣ್ಣುಗಳನ್ನ ನಾನು ಕ್ಯಾಪ್ಚರ್ ಮಾಡಿದ್ದೇನೆ. ಸೊ ನಕ್ಷತ್ರದ ಹಣ್ಣು, ಈ ಥರ ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು. ಸೊ ಇಲ್ಲಿ ನೆಕ್ಸ್ಟು ಬಂದು ಬೆಣ್ಣೆಹಣ್ಣು, ಅಂದರೆ ಬಟರ್ ಫ್ರೂಟ್ ಅಂತ ಹೇಳಿ. ಸೊ ಅದು ಬೆಣ್ಣೆಹಣ್ಣು. ನೆಕ್ಸ್ಟು ಡ್ರ್ಯಾಗನ್ ಫ್ರೂಟು ಇತ್ತೀಚೆಗೆ ನೀವು ನೋಡ್ತಿರ್ಬೋದು, ತುಂಬ ಬೇಡಿಕೆಯಾದಂತಹ ಒಂದು ಹಣ್ಣು. ಸೊ ಡ್ರ್ಯಾಗನ್ ಫ್ರೂಟ್ ಮಾರ್ಕೆಟಲ್ಲಿದೆ. ಸೊ ಇದರ ಒಂದು ಅಂದರೆ ತಿಳ್ಕೊಳ್ಳಿ ಅದ್ರ ಬಗ್ಗೆ ಎಷ್ಟು ಬೇರೆ ಬೇರೆ ಹಣ್ಣುಗಳಿದ್ದಾವೆ. ಸೊ ಇಲ್ಲಿ ಹನುಮಾನ್ ಫಲ್ ಅಂತ ಹೇಳಿ. ಸೊ ಇಲ್ಲಿ ಎಷ್ಟು ವೆರೈಟಿ ಇದೆ ನೋಡಿ, ಸೀತಾಫಲ್ಲು, ಹನುಮಾನ್ ಫಲ್ಲು, ಓಕೆ, ಇದು ರಾಮ್ ಫಲ್ ಅಂತ ಹೇಳಿ ಸೀತಾಫಲ್ ಇದೆ. ಸೊ ಅದನ್ನು ಬಿಟ್ಟು ಹನುಮಾನ್ ಫಲ್ಲು, ರಾಮ್ ಫಲ್ಲು, ನೆಕ್ಸ್ಟು ಕಿವಿ ಫ್ರೂಟು. ಸೊ ಇದು ಚೀನಾದಲ್ಲಿ ಇರುವಂಥ ಹಣ್ಣು, ಡ್ರ್ಯಾಗನ್ ಫ್ರೂಟ್ ಇವೆಲ್ಲ ಚೀನಾದಿಂದ ಬಂದಿರುವಂಥದ್ದೇ. ಸೊ ಈ ಭಾಳ ತುಂಬ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದೆ. ಇದು ಮರ ಸೇಬು ಅಂತ ಹೇಳಿ, ಅಂದರೆ ಒಂದು ಸ್ವಲ್ಪ ನಮ್ಗೆ ಗೊತ್ತಿರದೇ ಇರುವಂತಹ ಡಿಫ್ರೆಂಟ್ ಇರುವಂತಹ ಹಣ್ಣಿನ ಜಾತಿಗಳನ್ನು ಅವರು ಪ್ರದರ್ಶನಕ್ಕೆ ಇಟ್ಟಿದ್ದರು. ಅಂದರೆ ಇದನ್ನು ತಿಳ್ಕೊಳ್ಳಿ ಅಂತ ಹೇಳಿ ಅವರು ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಒಂದು ತಿಳ್ಕೊಳ್ಳಿ ಮಾಹಿತಿ. ಸೊ ನೆಕ್ಸ್ಟು ಮೆಣಸಿನ್ಕಾಯಿ, ಅದರಲ್ಲಿ ಹಳದಿ ಮೆಣಸಿನ್ಕಾಯಿ, ಅಂದರೆ ಡೊಣ್ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಏನಿದೆಯಲ್ಲ ಅದರಲ್ಲಿ ವೆರೈಟಿ ವೆರೈಟಿ ಹಳದಿ, ಕೆಂಪು, ಸೊ ರೆಡ್ ಕ್ಯಾಪ್ಸಿಕಮ್ ಇದು. ಸೊ ಈ ತರಹ ಇನ್ನು ಇದು ಕೋಸುಗಡ್ಡೆ, ಸೊ ಅಂದರೆ ಬ್ರಕೋಲಿ. ಸೊ ಇದು ಸ್ವಲ್ಪ ಡಿಫ್ರೆಂಟ್. ಬ್ರಕೋಲಿ ಅಂತಂದರೆ ಅದೇ ಜಾತಿಗೆ ಬರ್ತದೆ, ಕ್ಯಾಬೇಜಿನ ಜಾತಿಗೆ, ಅಂದರೆ ಇದು ಹೂಕೋಸಿನ ಜಾತಿಗೆ, ಬಟ್ ಅದು ಗ್ರೀನ್ ಕಲರ್ ಇರ್ತದೆ ಬ್ರಕೋಲಿ ಅಂತ ಹೇಳಿ. ಸೊ ಇದು ಲೆಟಸ್ ಅಂತ ಹೇಳಿ. ಸೊ ಇದು ಎಲ್ಲ ಚೈನೀಸಿನ ಬಟ್ ಈಗ ಇಂಡಿಯಾದಲ್ಲಿ ಒಂದು ಸ್ವಲ್ಪ ನಮಗೆ ಹೊಸದು. ಇನ್ನು ನೆಕ್ಸ್ಟ್ ಬರೋದಾದರೆ ಇವೆಲ್ಲ ತರಕಾರಿಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದರು. ಹಾಗಲಕಾಯಿ ಆಗ್ಬೋದು, ಸೋರೆಕಾಯಿ, ಪಡವಲಕಾಯಿ ಆಗ್ಬೋದು. ಸೊ ನಂತರ ಸ್ವರ್ಣಗಡ್ಡೆ ಫುಟ್ ಅಂತ, ಎಲಿಫೆಂಟ್ ಫುಟ್ ಅಂತ ಹೇಳಿ ಸ್ವರ್ಣಗಡ್ಡೆ ಇಟ್ಟಿದ್ದರು. ಸೊ ನೆಕ್ಸ್ಟು ಬಂದು ಇದು ಕೇಸುವಿನ ಗಡ್ಡೆ. ಸೊ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯಮಾಡಿ ಎಲ್ಲರೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರದಂಥ ವೀಡಿಯೋಗಳನ್ನ ಮಾಡ್ತಾ ಇರ್ತೇವೆ. ಧನ್ಯವಾದಗಳು.